ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಹತ್ತನೇ ತರಗತಿ ಮತ್ತು ಪದವಿ ಪಾಸಾದವರಿಗೆ ಇಲ್ಲಿ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸಹಾಯಕ ಮತ್ತು ಪಿಯೋನ್ ಹುದ್ದೆ ಹುದ್ದೆಗಳಾಗಿವೆ. ವೇತನ, ವಯೋಮಿತಿ ಮತ್ತು ಅರ್ಜಿ ಶುಲ್ಕ ಯಾವ ರೀತಿ ಇದೆ ಅಂತ ಹಾಗೂ ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ಗೆ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇದು ಸಿಂದಗಿ ಅರ್ಬನ್ ಬ್ಯಾಂಕ್ನ ನೇಮಕಾತಿಯಾಗಿದೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಸಿಂದಗಿ ಅರ್ಬನ್ ಕೋಆಪರೇಟಿವ್ ಲಿಮಿಟೆಡ್ ಆಗಿದೆ. ಇಲ್ಲಿ ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು ಹತ್ತು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ವಿಜಯಪುರ ಆಗಿರುತ್ತದೆ. ಹುದ್ದೆಗಳ ಹೆಸರು ಜೂನಿಯರ್ ಅಸಿಸ್ಟೆಂಟ್ ಮತ್ತು ಪಿಯೋನ್ ಹುದ್ದೆಗಳಾಗಿವೆ. ಸ್ಯಾಲರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇಲ್ಲಿ ಪೋಸ್ಟ್ ಹೆಸರು ಸಹಾಯಕ ಕಿರಿಯ ಸಹಾಯಕ ಅಧಿಕಾರಿ ಆರು ಹುದ್ದೆ ಖಾಲಿವೆ, ಪಿಯೋನ್ ನಾಲ್ಕು ಹುದ್ದೆ ಖಾಲಿವೆ. ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಮೂವತ್ತೇಳು ಸಾವಿರವರೆಗೆ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ನೀವು ಹುದ್ದೆಗಳಿಗೆ ಎಸ್ ಎಲ್ ಸಿ ಮತ್ತು ಡಿಗ್ರಿ ಪಾಸ್ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಕಿರಿಯ ಸಹಾಯಕ ಹುದ್ದೆಗಳಿಗೆ ಪದವಿ ಪಾಸ್ ಆಗಿರಬೇಕು, ಪಿಯೋನ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ಕೊಟ್ಟಿದ್ದಾರೆ. ಸದ್ಯಕ್ಕೂ ಕೂಡ ಇರುತ್ತದೆ. ಶುಲ್ಕ ಒಂದು ಸಾವಿರ ಮತ್ತು ಐದುನೂರು ರೀತಿ ಶುಲ್ಕ ಬರುತ್ತದೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇವಾಗ ಅವರ ಅಫಿಡವಿಟ್ ಅಂತ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಈ ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ನೋಡೋಣ. ಇದು ಅಫಿಡವಿಟ್ ಅಂತ ಪಿ ಡಿ ಎಫ್ ಆಗಿದೆ, ನೋಡ್ಕೋಬಹುದು. ಸಿಂದಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ವಿಜಯಪುರ ಅಧಿಸೂಚನೆ ಕೊಟ್ಟಿದ್ದಾರೆ. ಇದು ಲಿಂಕ್ ಆಗಿದೆ. ಈ ಲಿಂಕ್ ಮೂಲಕ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೇಮಕಾತಿ ದಿನಾಂಕ ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾಗಿದೆ. ಇಲ್ಲಿ ಫಸ್ಟ್ ಒಂದು ಬಿಟ್ಟಿರೋ ಡೇಟು ಮತ್ತು ಎಕ್ಸ್ಟೆಂಡ್ ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಸಹಕಾರ ಸಂಘಗಳ ನಿಬಂಧಕರು ಬೆಂಗಳೂರು ಇವರ ಆದೇಶ ಸಂಖ್ಯೆ ಕೊಟ್ಟಿದ್ದಾರೆ. ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊರಡಿಸಿದ ಆದೇಶದ ಮೇರೆಗೆ ಸಿಂದಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ನಿಮಿತ್ತ ಸಿಂದಗಿಯಲ್ಲಿ ಖಾಲಿರುವ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಮಾಡಿಕೊಳ್ಳುವ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ. ಲಾಸ್ಟ್ ಡೇಟು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು ಲಾಸ್ಟ್ ಡೇಟ್ ಆಗಿರುತ್ತದೆ. ಸಾಯಂಕಾಲ ಐದು ಗಂಟೆ ಕ್ಲೋಸ್ ಆಗುತ್ತೆ ವೆಬ್ಸೈಟು. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಓಕೆನಾ. ಇಲ್ಲಿ ನೇಮಕಾತಿ ಮಾಡಿಕೊಡುತ್ತಿರುವ ಹುದ್ದೆಗಳು ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು, ವೇತನ ಶ್ರೇಣಿ, ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕಿರಿಯ ಸಹಾಯಕರ ಹುದ್ದೆಗಳು ಆರು ಹುದ್ದೆ ಖಾಲಿ ಇಲ್ಲಿ. ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಪರ್ ಮಂತ್ ಅಲ್ಲಿ ಇರುತ್ತೆ. ಜವಾನ ಹುದ್ದೆಗಳು ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರ ಐವತ್ತರಿಂದ ಮೂವತ್ತೇಳು ಸಾವಿರದ ಒಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ನಾಲ್ಕು ಹುದ್ದೆ ಖಾಲಿವೆ. ಟೋಟಲ್ ಆಗಿ ಹತ್ತು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತುಟ್ಟಿ ಭತ್ಯೆ ಹಾಗೂ ಇತರೆ ಭತ್ಯೆಗಳು ನಿಯಮ ಅನುಸಾರ ಅಂತ ಕೊಟ್ಟಿದ್ದಾರೆ. ಇನ್ನು ಕಿರಿಯ ಸಹಾಯಕ ಹುದ್ದೆಗಳಿಗೆ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಪದವಿಯನ್ನು ಪಡೆದಿರಬೇಕು. ಈ ಹುದ್ದೆಗೆ ಪದವೀಧರರು ತಮ್ಮ ಪದವಿಯ ಎಲ್ಲ ಸೆಮಿಸ್ಟರ್ಗಳು ಸರಾಸರಿ ಅರವತ್ತರಷ್ಟು ಪ್ರತಿಶತ ಅಂಕ ಪಡೆದಿರಬೇಕು. ಸಹಕಾರ ವಿಷಯದಲ್ಲಿ ಪದವಿ ಡಿಪ್ಲೊಮಾ ಮುಗಿಸಿದವರಿಗೆ, ಕಂಪ್ಯೂಟರ್ ಪರಿಜ್ಞಾನ ಹೊಂದಿದವರಿಗೆ ಹಾಗೂ ಕನಿಷ್ಠ ಮೂರು ವರ್ಷ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಹೊಂದಿದವರಿಗೆ ಆದ್ಯತೆ ಕೊಟ್ಟಿದ್ದಾರೆ ಸಹಾಯಕ ಕಿರಿಯ ಸಹಾಯಕ ಹುದ್ದೆಗಳಿಗೆ. ಅದೇ ರೀತಿ ಜವಾನ್ ಹುದ್ದೆಗಳು ನಾಲ್ಕು ಇವೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಕನಿಷ್ಠ ನಲವತ್ತೈದು ಪ್ರತಿಶತ ಪಾಸಾಗಿರಬೇಕು. ಅವರು ಅವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಕೊಟ್ಟಿದ್ದಾರೆ ಹುದ್ದೆಗಳಿಗೆ ಹದಿನೆಂಟರಿಂದ ಯಾವ ರೀತಿ ಇರ್ತದೆ ಅಂದರೆ ಸಾಮಾನ್ಯದವರಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ ವಯೋಮಿತಿ ಇರುತ್ತದೆ. ಹಿಂದುಳಿದ ವರ್ಗದವರಿಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷಗಳು ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಪ್ರವರ್ಗ ಒಂದವರಿಗೆ ಹದಿನೆಂಟರಿಂದ ನಲವತ್ತು ವರ್ಷದವರೆಗೆ ಅವಕಾಶ ಕೊಟ್ಟಿದ್ದಾರೆ. ತಾವು ಸಲ್ಲಿಸಬಹುದು. ಇನ್ನು ಶುಲ್ಕ, ಅರ್ಜಿ ಶುಲ್ಕ ಯಾವ ರೀತಿ ಇದೆ ಅಂದರೆ ಇಲ್ಲಿ ಕಿರಿಯ ಸಹಾಯಕ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ ಇದೆ. ಜಿ ಎಸ್ ಟಿ ಪ್ಲಸ್ ಎರಡು ಕೋಟಿ ಕೊಟ್ಟಿದ್ದಾರೆ, ಒಂದು ಸಾವಿರ ರೂಪಾಯಿ. ಜವಾನ್ ಹುದ್ದೆಗಳಿಗೆ ಐದುನೂರು ರೂಪಾಯಿ ಇರುತ್ತದೆ. ಇಲ್ಲಿ ರೀಫಂಡ್ ಆಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಬ್ಯಾಂಕಿನ ವೆಬ್ಸೈಟ್ ಮೂಲಕ ಲಿಂಕ್ ಓಪನ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಸಲ್ಲಿಸುವಾಗ ಆಯಾ ಹುದ್ದೆಗಳಿಗೆ ಆಯ್ಕೆ ಮಾಡಿ ಸಲ್ಲಿಸತಕ್ಕದ್ದು. ಇನ್ನು ಆನ್ಲೈನ್ ಅರ್ಜಿ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಓಕೆನಾ? ಇನ್ನು ಅರ್ಜಿಯಲ್ಲಿನ ಎಲ್ಲ ಅಂಕಣಗಳನ್ನು ಭರ್ತಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರಿಜ್ಞಾನ ಕಡ್ಡಾಯವಾಗಿರುತ್ತದೆ. ಆಯ್ಕೆಯ ವಿಧಾನ ಕಿರಿಯ ಸಹಾಯಕ ಹುದ್ದೆಗಳಿಗೆ ಸಹಾಯಕ ಹುದ್ದೆಗಳ ಅಭ್ಯರ್ಥಿಗಳಿಗೆ ಹುದ್ದೆಗೆ ನಿಗದಿಪಡಿಸಿದ ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿದ ಶೇಕಡಾ ಅಂಕಗಳ ಆಧಾರದ ಮೇಲೆ ಲಿಖಿತ ಪರೀಕ್ಷೆ ಮಾಡ್ತಂದು ಕೊಟ್ಟಿದ್ದಾರೆ. ಆಮೇಲೆ ಅಧಿಕೃತ ಬಾಹ್ಯ ಸಂಸ್ಥೆಗಳಿಂದ ನಡೆಸಿದ ಲಿಖಿತ ಪರೀಕ್ಷೆಗಳಿಂದ ಗಳಿಸಿದ ಅಂಕಗಳನ್ನು ಶೇಕಡಾ ಎಂಬತ್ತೈದಕ್ಕೆ ಇಳಿಸಿ ಒನ್ ಇಷ್ಟು ಫೈವ್ ಅನುಪಾತಕ್ಕೆ ಮೌಖಿಕ ಸಂದರ್ಶನ ಕರೆಯುವಂತ ಕೊಟ್ಟಿದ್ದಾರೆ. ಇನ್ನು ಲಿಖಿತ ಪರೀಕ್ಷೆ ಬಗ್ಗೆ ಕೆಳಕೊಟ್ಟಿದ್ದಾರೆ. ಯಾವ ರೀತಿ ಇರ್ತದೆ? ಮೊದಲನೇದಾಗಿ ಕನ್ನಡ ಭಾಷೆ ಇರ್ತದೆ ಐವತ್ತು ಅಂಕದ್ದು. ಆಮೇಲೆ ಸೆಕೆಂಡ್ ಪಾಯಿಂಟು ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ, ಭಾರತ ಸಂವಿಧಾನ ಇಪ್ಪತ್ತೈದು ಮಾರ್ಕ್ಸ್, ಇಂಗ್ಲೀಷ್ ಭಾಷೆ ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ, ಸಹಕಾರ ಮತ್ತು ಬ್ಯಾಂಕಿಂಗ್ದಲ್ಲಿ ಐವತ್ತು ಮಾರ್ಕ್ಸ್ ಇರ್ತವೆ, ಸಮಾಜದ ಯುಕ್ತವಾದ ಚಟುವಟಿಕೆ ಮತ್ತು ವಸ್ತು ವಸ್ತುನಿಷ್ಠೆಯಲ್ಲಿ ಇಪ್ಪತ್ತೈದು ಮಾರ್ಕ್ಸ್. ಟೋಟಲ್ ಆಗಿ ಎರಡು ಮಾರ್ಕ್ಸ್ ಎಕ್ಸಾಮ್ ಇರ್ತಾ ಅಂತ ಒಂದು ಎಕ್ಸಾಮ್ ಇರ್ತದೆ ಕೊಟ್ಟಿದ್ದಾರೆ. ಕಿರಿಯ ಸಹಾಯಕ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ದಿನಾಂಕ, ಸ್ಥಳ, ಸಮಯಗಳನ್ನು ಪ್ರತ್ಯೇಕವಾಗಿ ತಿಳಿಸಲು ಕೊಟ್ಟಿದ್ದಾರೆ. ಇನ್ನು ಜವಾನ ಹುದ್ದೆಗಳಿಗೆ ನಿಗದಿಪಡಿಸಿರುವ ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿದ ಶೇಕಡಾವಾರು ಅಂಕಗಳ ಆಧಾರದ ಮೇಲೆ ಮೌಖಿಕ ಸಂದರ್ಶನಕ್ಕೆ ಕೆಲವು ಇವಾಗ ಜವಾನ ಹುದ್ದೆಗಳಿಗೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ಇವರು ಎಸ್ ಎಲ್ ಸಿ ಅಂಕಗಳ ಮೇಲೆ ನೇರವಾಗಿ ಸಂದರ್ಶನಕ್ಕೆ ಕೊಟ್ಟಿದ್ದಾರೆ. ಅರ್ಹತಾ ಟೆಸ್ಟ್ ಅಂದರೆ ಅದ್ರ ಪ್ರಕಾರ ಸಾರಿ ಇದು ಇಂಟರ್ವ್ಯೂ ಮೂಲಕ ಕರೆಕ್ಟ್ ಕೊಟ್ಟಿದ್ದಾರೆ. ಆಮೇಲೆ ಅಭ್ಯರ್ಥಿಗಳು ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತೆ. ಅರ್ಜಿ ಸಲ್ಲಿಸಬೇಕಾದ್ರೆ ಡಾಕ್ಯುಮೆಂಟ್ ಏನು ಕೂಡ ಕೊಟ್ಟಿದ್ದಾರೆ, ಅವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗಿತ್ತು ಅಪ್ಲೈ ಮಾಡ್ಬೇಕಾದ್ರೆ. ಮೊದಲನೇದಾಗಿ ಪಾಸ್ಪೋರ್ಟ್ ಅಳತೆ ಭಾವಚಿತ್ರ ಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸು ದೃಢೀಕರಣ ಪತ್ರಕ್ಕಾಗಿ ಎಸ್ ಎಲ್ ಸಿ ಅಂಕಪಟ್ಟಿ ಅಥವಾ ವರ್ಗಾವಣೆ ಪತ್ರ ಬೇಕಾಗುತ್ತೆ. ವಿದ್ಯಾರ್ಥಿ ಗುರುತು S L C marks card ಮತ್ತು ಪದವಿ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಕಾಸ್ಟ್ಗೆ ಸಂಬಂಧಪಟ್ಟಂತೆ ಆಗಿದ್ದರೆ ನೀವು ಯಾವ ಕಾಸ್ಟ್ ಇದೆ ಆ ಕಾಸ್ಟ್ ಸರ್ಟಿಫಿಕೇಟ್ ಬೇಕಂತ ಕೊಟ್ಟಿದ್ದಾರೆ. ಇನ್ನು ಮೂಲ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು ಹಾಗೂ ಬ್ಯಾಂಕ್ಗಳಿಗೆ ಕೇಳಿದಾಗ ಮೂಲ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇತರ ನಿಯಮ ಅಂತ ಕೊಟ್ಟಿದ್ದಾರೆ. ಪೂರ್ಣ ವಿವರಗಳನ್ನು ಹೊಂದಿರುವ ಅವಶ್ಯಕ ದಾಖಲೆಗಳನ್ನು ಅಪ್ಲೋಡ್ ಮಾಡದಿರುವ ಅವುಗಳನ್ನು ತಿರಸ್ಕರಿಸಿ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಆಯ್ಕೆ ಅರ್ಜಿ ಸ್ವೀಕರಿಸುವ ನಿರಾಕರಿಸುವ ಹಕ್ಕನ್ನು ನೇಮಕಾತಿ ಅದು ಸಮಿತಿ ಕೊಟ್ಟಿದ್ದಾರೆ. ನೇಮಕಾತಿಯನ್ನು ಯಾವುದೇ ಕಾರಣಕ್ಕೆ ನೀಡದೆ ಮುಂದೂಡುವ ರದ್ದುಪಡಿಸುವ ಹಕ್ಕು ಬ್ಯಾಂಕಿಗೆ ಕೊಟ್ಟಿದ್ದಾರೆ. ಆಯ್ಕೆಗೊಂಡ ಅಭ್ಯರ್ಥಿಗಳು ಎರಡು ವರ್ಷದ ಅವಧಿಗೆ ಪರೀಕ್ಷಾರ್ಹ ಸೇವೆಯಲ್ಲಿ ಇರಬೇಕು ಇರಬೇಕು ಕೊಟ್ಟಿದ್ದಾರೆ. ಬ್ಯಾಂಕಿನೊಂದಿಗೆ ಸೂಚಿಸಿದ ಭದ್ರತೆ ನೀಡಬೇಕು. ನೇಮಕಾತಿಗೆ ಸಂಬಂಧಿಸಿದಂತೆ ಬ್ಯಾಂಕಿಗೆ ಯಾವುದೇ ರೀತಿಯ ಪತ್ರ ವ್ಯವಹಾರ ಮಾಡಲು ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಂಪಾರ್ಟೆಂಟ್ ಕನ್ನಡ ಓದಲು ಮತ್ತು ಬರೆಯಲು ಕಡ್ಡಾಯವಾಗಿ ಬರಬೇಕಂತ ಕೊಟ್ಟಿದ್ದಾರೆ. ಮೌಖಿಕ ಲಿಖಿತ ಪರೀಕ್ಷೆಗಳಿಗೆ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಿಂದ ಬರಬೇಕಂತ ಕೊಟ್ಟಿದ್ದಾರೆ. ಯಾವುದೇ ಅಭ್ಯರ್ಥಿಗೆ ಸಂದರ್ಶನಕ್ಕೆ ಮಾಹಿತಿ ಬಂದಿಲ್ಲವೆಂದರೆ ಸಂದರ್ಶನಕ್ಕೆ ಅರ್ಹತೆ ಹೊಂದಿಲ್ಲವೆಂದು ತಿಳಿಯಬೇಕು. ನೀವು ಅರ್ಜಿ ಹಾಕಿದ ನಂತರ ನಿಮಗೆ ಸಂದರ್ಶನಕ್ಕೆ ಯಾವುದೇ ಮೆಸೇಜು ಅಥವಾ ಏನೂ ಬಂದಿಲ್ಲ ಅಂದ್ರೆ ನೀವು ಅದಕ್ಕೆ ಎಲಿಜಿಬಲ್ ಆಗಿಲ್ಲ ಅಂತ ತಿಳ್ಕೊಂತ ಕೊಟ್ಟಿದ್ದಾರೆ ಅವರು. ಹೆಚ್ಚಿನ ಮಾಹಿತಿಗೆ ವೆಬ್ಸೈಟ್ ನೋಡ್ಕೊಂಡು ಅಪ್ಲೈ ಮಾಡ್ಕೊಂಡು ಕೊಟ್ಟಿದ್ದಾರೆ. ವೆಬ್ಸೈಟ್ ಆಗಿದೆ. ಈ ಕೆಳಗಿನ ಫೋನ್ ನಂಬರ್ ಕೂಡ ತಾವು ಸಂಪರ್ಕಿಸಿ ಅಂತ ಕೊಟ್ಟಿದ್ದಾರೆ. ಈ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇದು ಆಫೀಸಲ್ಲಿ ಮೇನ್ ಪೇಜ್ ಆಗಿದೆ. ಇದು ಸಿಂದಗಿ ಅರ್ಬನ್ ಬ್ಯಾಂಕ್ website main page ಆಗಿದೆ. ಇವನ್ನು ಅಪ್ಲೈ ಮಾಡಿ ಹೇಗೆ ಅಂತ ತೋರಿಸ್ತೀನಿ. ಆ ಲಿಂಕನ್ನು ಕೂಡ ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ಅಪ್ಲೈ ಮಾಡೋದು. ಅಪ್ಲೈ ಮಾಡೋ ಲಿಂಕ್ ಆಗಿದೆ, ನೋಡ್ಕೋಬೋದು. ಇಲ್ಲಿ Sindagi urban cooperative bank limited Sindagi ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ, ಇಲ್ಲಿ ಅಪ್ಲೈ now ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಡೌನ್ ಮಾಡ್ಕೋಬೋದು. ಡೇಟ್ ಕೂಡ ಕೊಟ್ಟಿದ್ದಾರೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂತ. ಇಲ್ಲಿ ಅಪ್ಲೈ now ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಫಾರ್ಮ್ ಬರುತ್ತೆ, ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದನ್ನು ತಾವು ಕರೆಕ್ಟಾಗಿ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅದನ್ನು ಫಿಲ್ಅಪ್ ಮಾಡಿ. ಈಗ ನೋಡಿ, ಆನ್ಲೈನ್ ಜಾಬ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಟ್ ಆಪ್ಷನ್ ಕೊಟ್ಟಿದ್ದಾರೆ. ಜೂನಿಯರ್ ಅಸಿಸ್ಟೆಂಟ್ ಪಿ ಒನ್ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ ಆ ಹುದ್ದೆಗೆ ಚೂಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಕೊಟ್ಟ ನಂತರ ಇಲ್ಲಿ ಮತ್ತೆ ಪೇಜ್ ಓಪನ್ ಆಗುತ್ತೆ. ಅದು ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನಿಮ್ಮ first name, parent name, last name, gender male ಇದ್ರೆ ಮೇಲು, ಫಿಮೇಲ್ ಇದ್ರೆ ಪಿ ಫಿಮೇಲ್ ಇದ್ರೆ ಫಿಮೇಲ್ ಹಾಕಿ, ಕೆಟಗರಿ ನಿಮ್ಗೆ ಯಾವುದಿದೆ ಆ ಯಾವ ಕಾಸ್ಟ್ ಇರೋದು ಅದನ್ನು ಕೂಡ ಹಾಕ್ಬೋದು. ಜನರಲ್ ಕೂಡ ಹಾಕ್ಬೋದು. ಡೇಟ್ ಆಫ್ ಬರ್ತ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಇಮೇಲ್ I D ಮತ್ತು postal address, permanent address, religion, ಆಮೇಲೆ ನ್ಯಾಷನಾಲಿಟಿ ಇಂಡಿಯಾ ಇರುತ್ತೆ. ಆಧಾರ್ ನಂಬರ್ ಬೇಕಾಗುತ್ತೆ. ಕ್ಯಾಂಡಿಡೇಟ್ ಫೋಟೋ ನೀವು ತಾವು ಸ್ಕ್ಯಾನ್ ಮಾಡ್ಕೋಬೇಕಾಗುತ್ತೆ. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಆಮೇಲೆ ಸಿಗ್ನೇಚರ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಪೇಜ್ ಹೋಗುತ್ತೆ ಇದು. ಇದು ಆದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಹೋಗುತ್ತೆ. ಇದು ಫಿಲಪ್ ಆಗಿಲ್ಲ ಹೋಗುತ್ತಲ್ಲ. ನೆಕ್ಸ್ಟ್ ಪ್ರೊಸೆಸ್ ಇದೇ ರೀತಿ ಯಾವ ರೀತಿ ಡಾಕ್ಯುಮೆಂಟ್ ಕೇಳಿದ್ರೆ ಇಲ್ಲಿ ಹಾಕಬೇಕಾಗುತ್ತೆ ನೋಡಿ. All document should be with P D F image only ಅಂತ ಕೊಟ್ಟಿದ್ದಾರೆ. ಫೋಟೋ ಸೈನು ಇಮೇಜ್ ಇಮೇಜ್ ಇರಬೇಕು. Each document P D F photo sign ಐದುನೂರ ಎರಡು ಕೆ ಬಿ photo sign J P G format ಇರಬೇಕು. ಇನ್ನುಳಿದ ನಿಮ್ಮ ಎಲ್ಲ ಡಾಕ್ಯುಮೆಂಟು ಅವ್ರು ಪಿ ಡಿ ಎಫ್ ಇರಬೇಕಂತ ಕೊಟ್ಟಿದ್ದಾರೆ. ಸ್ಕ್ಯಾನ್ ಮಾಡಿ, ಪ್ರೊಸೆಸಿಂಗ್ ಈಸಿ ಇದೆ. ಹಾಗಿದ್ರೆ ತಾವು ಪೇಮೆಂಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.